ಮೂರ್ಛೆ ರೋಗ ಬಂದಿರತಕ್ಕಂಥವ್ರು ಮೊದಲನೇದಾಗಿ ಮನೆಯಲ್ಲಿರ್ತಕ್ಕಂಥ ಇಂಗು, ಅಂದರೆ ಹಾಲಿಂಗು ಅಂತ ಕರಿತೀವಿ. ನೋಡಿ, ಈ ಥರ ಬರುತ್ತೆ ಹಾಲು ಇಂಗು. ಕರೆಕ್ಟಾಗಿ ಚೆನ್ನಾಗಿರ್ತಕ್ಕಂಥ ತೊಗೋಬೇಕು. ಒಂದು ಇಜ್ಜಿಲ್ ಕೆಂಡ ಮಾಡ್ಕೊಂಬಿಟ್ಟು ಹೊಗೆ ಬರಬಾರ್ದು, ಬಾಯಿಂದ ಇದರ ಒಂದು ವಾಸನೆಯನ್ನು ಎಳಿಬೇಕು. ಇವತ್ತು ವಿಷಯ ಏನಪ್ಪ ಅಂತಂದರೆ ನೋಡಿ, apasmaara ಅಂತ ಕರಿತೀವಿ, ಅಂದರೆ ಮೂರ್ಛೆ ಬರ್ತಕ್ಕಂಥ ರೋಗ. ಇದರಲ್ಲಿ ಒಂದು ಮೂರ್ನಾಲ್ಕು ಥರ ಮ ರೋಗ ಇದೆ. ಕೆಲವರಿಗೆ ಬಾಯಲ್ಲಿ ಜೊಲ್ಲು ಬರುತ್ತೆ, ಇನ್ನು ಕೆಲವರಿಗೆ ಜೊಲ್ಲು ಬರದೇ ಬರುತ್ತೆ, ಇನ್ನು ಕೆಲವರು ಸೈಲೆಂಟಾಗಿ ಒಂಥರ switch on off on and off. ಹೆಂಗೆ ಅಂದರೆ ಸ್ವಿಚ್ ಆನ್ ಮಾಡಿದ್ರೆ ಚಲನ ನಡೀತಾ ಇರ್ತದೆ, ಸ್ವಿಚ್ ಆಫ್ ಮಾಡಿಬಿಟ್ರೆ ಏನೂ ಇರಲ್ಲ, ಸೈಲೆಂಟಾಗಿ ಹಂಗೆ ಕೂತ್ಬಿಟ್ಟಿರ್ತಾರೆ. ಆ ಟೈಪಲ್ಲಿ ಕೆಲವರಿಗೆ ಮೂರ್ಛೆ ಬರ್ತಾ ಇರ್ತದೆ, ಇನ್ನು ಕೆಲವರಿಗೆ ನಿದ್ದೆಯಲ್ಲಿ ಬರ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಿಗೆ ಕಾಡ್ತಾ ಇರ್ತದೆ. ಹುಟ್ಟಿದ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಈ ಸಮಸ್ಯೆ ಇದೆ. ಆದರೆ ಗಂಡಸರಲ್ಲಿ ವಿಪರೀತ ಜಾಸ್ತಿ ಇದೆ, ಹೆಣ್ಣು ಮಕ್ಕಳಲ್ಲಿ ಇದು ಸಮಸ್ಯೆ ಇದೆ, ಆದರೆ ಸ್ವಲ್ಪ ಕಡಿಮೆ ಇದೆ. ಅಂಥವ್ರು ಏನಪ್ಪ ಮಾಡ್ಕೋಬೇಕು? ಮನೆಗಳಲ್ಲಿ ಎಲ್ಲೇ ಇವಾಗ ಕೆಲವ್ರು ಏನು ಮಾಡ್ತಾರೆ, ಡ್ರೈವಿಂಗಲ್ಲಿ ಇರ್ತಾರೆ, ಇದ್ದಕ್ಕಿದ್ದಂಗೆ ಮೂರ್ಛೆ ರೋಗ ಬಂದ್ಬಿಡ್ತದೆ, ಅಲ್ಲೇ ಬಿದ್ದೋಗಿರ್ತಾರೆ, ಹೋಗ್ತಾ ಹೋಗ್ತಾ ಬಿದ್ದೋಗಿರ್ತಾರೆ. ಆವಾಗ ಆಕ್ಸಿಡೆಂಟ್ಗಳು ವಿಪರೀತ ಆಗ್ತವೆ. ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಡ್ರೈವಿಂಗ್ ತೋ ಆದಷ್ಟು ನೀವು ದೂರ ಇರೋದು ಒಳ್ಳೆಯದು ಡ್ರೈವಿಂಗಿಂದ. ಅದೇ ರೀತಿ ಮಕ್ಕಳಲ್ಲಿ ಏನಾದರೂ ಆ ಸಮಸ್ಯೆ ಇದ್ದಾಗ ಹಿರಿಯರು ಯಾರಾದರೂ ಇದ್ದರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಗಾಡಿಗಳು ಕೊಟ್ಟು ಹಾಳು ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಸಮಸ್ಯೆ ಇರ್ತಕ್ಕಂಥವ್ರು ಮೊದಲನೇದಾಗಿ ಹೋಮ್ ರೆಮಿಡಿ, ಅಂದರೆ ನಮ್ಮ ಮನೆಗಳಲ್ಲಿ ಅಡುಗೆ ಮನೆ ಮೊದಲನೇ ಔಷಧಿ ಶಾಲೆ ಅಂತ ಕರಿತೀವಿ. ಆ ಅಡುಗೆ ಮನೆಯಲ್ಲಿ ಸಿಗತಕ್ಕಂಥ ವಸ್ತುಗಳು ಏನಿದಾವೋ ಅವುಗಳನ್ನು ಬಳಸ್ಕೊಂಡು ಈ ಒಂದು apasmaara ಅಂದರೆ ಮೂರ್ಛೆ ರೋಗನ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ನಮಗೆ ಮೂರ್ಛೆ ರೋಗ ಬಂದಿರತಕ್ಕಂಥವ್ರು ಮೊದಲನೇದಾಗಿ ಮನೆಯಲ್ಲಿರ್ತಕ್ಕಂಥ ಇಂಗು, ಅಂದರೆ ಹಾಲಿಂಗು ಅಂತ ಕರಿತೀವಿ. ನೋಡಿ, ಈ ಥರ ಬರುತ್ತೆ, ಹಾಲಿಂಗು ಅಂತ ಕರಿತೀವಿ. ಇದನ್ನು ನಾವೇನು ಮಾಡಬೇಕು ಅಂತಂದರೆ ಹಾಲು ಇಂಗು ಕರೆಕ್ಟಾಗಿ ಇದನ್ನು ತಗೋಬೇಕು, ಚೆನ್ನಾಗಿರ್ತಕ್ಕಂಥ ತಗೋಬೇಕು. ಹತ್ತು ರೂಪಾಯಿಗೆ ಐದು ರೂಪಾಯಿ ಕೊಡ್ತಾ ಇರ್ತಾರೆ ಇಂಗುಗಳನ್ನ, ಅದನ್ನು ಯಾವುದು ಬಳಸೋಕೆ ಹೋಗಬೇಡಿ. ಯಾಕಂದರೆ ಸ್ವಚ್ಛವಾಗಿರ್ತಕ್ಕಂಥ ಯಾವುದೇ ಒಂದು ಆ ಪ್ರಾಡಕ್ಟು ನಮಗೆ ಆರೋಗ್ಯನ ಕೊಡ್ತದೆ. ಸ್ವಚ್ಛತೆ ಇಲ್ಲದೆ ಇರ್ತಕ್ಕಂಥದ್ದು ಏನು ತಗೊಂಡ್ರು ವೇಸ್ಟ್ ಅದು. ಅದನ್ನು ನಾವೇನು ಮಾಡ್ಬೇಕಂದ್ರೆ ಹಾಲಿಂಗು ಅಂತ ಕರಿತೀವಿ. ಎಸ್ ಎಸ್ ಪಿ ಅವ್ರದ್ದು ಚೆನ್ನಾಗಿದೆ ಕಂಪ್ನಿ ಅದು. ಆ ಇಂಗನ್ನ ನಾವೇನು ಮಾಡಬೇಕು ಅಂದರೆ ಕೆಂಡ ಮಾಡ್ಕೋಬೇಕು. ಬೆಂಕಿ ಒಂದು ಇಜ್ಜಿಲ್ ಸುಟ್ಕೋಬೇಕು, ಅಂದರೆ ಕೆಂಡದ ಥರ ಒಂದು ತೆಂಗಿನ ಚಿಪ್ಪ ಆಗ್ಬೋದು ಅಥವಾ ಏನೇ ಆಗಲಿ, ಒಂದು ಇಜ್ಜಿಲ್ ಕೆಂಡ ಮಾಡ್ಕೊಂಬಿಟ್ಟು ಹೊಗೆ ಬರಬಾರ್ದು, ಬರೀ ಪೂರ್ತಿ ಕೆಂಡವಾಗಿರಬೇಕು. ಆ ಟೈಮಲ್ಲಿ ಮೂರು ಚಿಟಿಕೆ ಇಂಗನ್ನು ಎತ್ತಿ ಆ ಕೆಂಡದ ಮೇಲೆ ಹಾಕಬೇಕು. ಆವಾಗ ನಾವೇನು ಮಾಡ್ಬೇಕಂದ್ರೆ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಒಂದು ಕಂಬಳಿಯನ್ನು ನಾವು ಹೊತ್ಕೊಂಬಿಡ್ಬೇಕು. ನಾವು ಗೊಬ್ಬರ ಹಾಕ್ಕೊಂಡು ಹೊಗೆ ಹಿಡಿತೀವಲ್ಲ, ಆ ಟೈಪಲ್ಲಿ ನಾವೇನು ಮಾಡ್ಬೇಕು, ಕಂಬಳಿ ಹೊತ್ಕೊಂಬಿಟ್ಟು ಬಾಯಿಂದ ಇದರ ಒಂದು ವಾಸನೆಯನ್ನು ಎಳಿಬೇಕು. ಬಾಯಿ ತೆಗೆದುಬಿಟ್ಟು ಆ ಒಂದು ಗಾಳಿನ ಪೂರ್ತಿ ಆ ಹೊಗೆ ಬರ್ತಕ್ಕಂಥದ್ದನ್ನು ಎಳಿಬೇಕು. ನೋಡ್ಕೊಳ್ಳಿ, ಆದಷ್ಟು ನಿಧಾನವಾಗಿ ಎಳಿಬೇಕು, ಒಂದೇ ಸರಿ ಎಳಿಬಾರ್ದು, ಆ ಸಮಸ್ಯೆ ತಗೊಳ್ಬಾರ್ದು. ನಿಧಾನಕ್ಕೆ ಆ ಹೊಗೆಯನ್ನು ನಾವು ಬಾಯಿಂದ, ಮೂಗಿಂದ ಎಳಿಬಾರ್ದು, ಬಾಯಿಂದನೇ ಎಳಿಬೇಕು.
ಸ್ವಲ್ಪ ಹಾಕ್ಕೊಳ್ಳಿ, ಎಳೀರಿ, ಸ್ವಲ್ಪ ಹಾಕಿ ಎಳೀರಿ. ಆ ರೀತಿ ಒಂದು ಮೂರು ಚಿಟಿಕೆಯಷ್ಟು ಹಾಕ್ಬಿಟ್ಟು ಬಾಯಿಂದ ಎಳ್ಕೊಳ್ತಾ ಬರಬೇಕು. ಆ ರೀತಿ ಬೆಳಗ್ಗೆ ಸಾಯಂಕಾಲ ಅಥವಾ ದಿನಕ್ಕೊಂದು ಟೈಮ್ ಆದರೂ ನೀವು ಮಾಡ್ತಾ ಬಂದಬೇಕು. ಬಂದು ಅದರ ಜೊತೆಗೆ ಏನು ಮಾಡ್ತೀವಿ ಅಂದರೆ ಅದೇ ಇಂಗನ ಒಂದು ಎರಡು ಚಿಟಿಕೆಯಷ್ಟು ಜೇನುತುಪ್ಪ, ಸ್ವಚ್ಛವಾಗಿರ್ತಕ್ಕಂಥ ಜೇನುತುಪ್ಪ ತಗೊಳ್ಳಿ. ತಗೊಂಡು ನೀಟಾಗಿ ಕಲಿಸ್ಕೊಂಡು ಹೊಟ್ಟೆಗೂ ತಗೋಬೋದು. ಈ ರೀತಿ ಪ್ರತಿನಿತ್ಯ ಹೊಟ್ಟೆಗೆ ಹಾಕಿದ್ರೆ ಪ್ರತಿನಿತ್ಯ ತಗೊಳ್ಳಿ, ಏನು ಸಮಸ್ಯೆ ಇಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ತಗೋಬೋದು ಇಂಗನ. ಈ ರೀತಿ ಏನಾದರೂ ಸಮಸ್ಯೆ ಇರ್ತಕ್ಕಂಥವ್ರು, ಈ ಮೂರ್ಛೆ ರೋಗ ಇರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಈ ರೀತಿ ಇರ್ತಕ್ಕಂಥ ಒಂದು ಇಂಗನ್ನು ನಾವು ಪ್ರತಿನಿತ್ಯ ಹೊಗೆಯ ರೂಪದಲ್ಲೂ ಮತ್ತು ಔಷಧಿಯ ರೂಪದಲ್ಲೂ ಹೊಟ್ಟೆಗೆ ತಗೊಂತ ಬಂದರೆ ಕಂಪಲ್ಸರಿ ನಿಮಗಿರ್ತಕ್ಕಂಥ ಒಂದು ಮೂರ್ಛೆ ಸಮಸ್ಯೆ ಏನಿದೆಯೋ ಅದು ಬಗೆಹರಿತದೆ. ಇದು ಮಕ್ಕಳಲ್ಲಿ ಆಗಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಸ್ವಲ್ಪ ನೋಡ್ಕೊಂಡು ಹಾಕಿ. ಯಾಕಂದರೆ ಒಂದೇ ಸರಿ ಎಳೆಯೋಕೆ ಹೋದರೆ ತಲೆಗೆತ್ತುತ್ತದೆ, ಆ ಥರ ಮಾಡೋಕೆ ಹೋಗಬೇಡಿ. ನಿಧಾನಕ್ಕೆ ಆಗಲಿ ಆ ರೀತಿ ಒಂದು ವ್ಯವಸ್ಥೆ ಮಾಡಿಕೊಂಡು ಆ ಒಂದು ವಾಸನೆನ ನಾವು ಕುಡಿತಾ ಬಂದರೆ ಕಂಪಲ್ಸರಿ ಆ ಒಂದು ಮೂರ್ಛೆ ರೋಗ ಅನ್ನೋದು ಪರಿಪೂರ್ಣವಾಗಿ ಗುಣವಾಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.